ಬಿಜೆಪಿ ಸರ್ಕಾರವು ಎಲ್ಲರನ್ನ ಸಂತೃಪ್ತಿಪಡಿಸುವ ಉದ್ದೇಶದಿಂದ ಹಲವಾರು ಕಾರ್ಯಗಳನ್ನ ಮಾಡ್ತಾ ಬಂದಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರವು ಹಿಂದುತ್ವದ ಬಗ್ಗೆ ಯಾವ ಕೆಲಸವನ್ನ ಮಾಡೇ ಇಲ್ಲ ಎಂದು ಪ್ರಮೋದ್ ಮುತಾಲಿಕ್ ಆಪಾದನೆ ಮಾಡೋದು ಸರಿಯಿಲ್ಲ ಎಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹೇಳಿದ್ದಾರೆ. ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಶ್ರೀರಾಮ ಸೇನೆಯಿಂದ ಇಪ್ಪತ್ತೈದು ಪ್ರಖರ ಹಿಂದುತ್ವವಾದಿಗಳನ್ನ ಸ್ವತಂತ್ರವಾಗಿ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಕಣಕ್ಕಿಳಿಸಲು ಶ್ರೀರಾಮ ಸೇನೆ ನಿರ್ಧರಿಸಿದೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ, ನಿಮಗೆ ಸ್ವಾತಂತ್ರ್ಯವಿದೆ, ನೀವು ಎಲ್ಲಿ ಬೇಕಾದರೂ.
ಇಲ್ಲ.